ನಮಸ್ಕಾರ ಗೆಳತಿಯರೇ, ಸಿರಿ ಚಾನಲ್ಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ಸಂಡೇ ಅದ, ಹುಡುಗರೆಲ್ಲರೂ ಅಭ್ಯಾಸ ಮಾಡಿ ಲಾಸ್ಟ್ ಒಂದು ಪೇಪರ್ ಐತಿ ಮಂಗಳವಾರ, ಮ್ಯಾಥ್ಸ್ ಐತಿ, ಅದನ್ನೆಲ್ಲ ಮುಗ್ಸಾರ ಆಲ್ಮೋಸ್ಟ್. ಮುಗಿಸಿ ಇವತ್ತು ಬಿಗ್ ಬಾಸ್ ಸ್ಟಾರ್ಟ್ ಆಗೈತಲ್ರಿ. ಪ್ರೀಮಿಯರ್ ಅಲ್ಲ, ಗ್ರ್ಯಾಂಡ್ ಓಪನಿಂಗ್ ಸ್ಟಾರ್ಟ್ ಆಗೈತಿ ಬಿಗ್ ಬಾಸ್ದು. ಅವರೆಲ್ಲ ನೋಡ್ಕೋತ ಕೂತಾರ, ನಾನು ಹೊಲಿಬೇಕು. ಈಗ ರಾತ್ರಿ 8 ಗಂಟೆ ಆಗೈತಿ. ಇವತ್ತೇನು ವ್ಲಾಗ್ ಮಾಡೋಕ್ಕಾಗಲಿಲ್ಲ ನನಗೆ, ಸಂಡೇ ಸ್ವಲ್ಪ ಕೆಲಸದ ಬ್ಯುಸಿ ಮತ್ತು ಒಮ್ಮೆ ಮುಂಜಾನೆ ಕೆಲಸದ ಒತ್ತಡದೊಳಗೆ, ಅಡುಗೆ ಮನೆ ಕೆಲಸದೊಳಗೆ ಹುಡುಗರೆಲ್ಲ ಬಿಗ್ ಬಾಸ್ ನೋಡ್ಕೋತ ಕೂತಾರ. ನಾನು ಡ್ರೆಸ್ ಸ್ಟಿಚ್ ಮಾಡಬೇಕು. ಒಂದು ನಿಮಿಷ ಫ್ಯಾನ್ ಆರಿಸ್ತೀನಿ, ಸೌಂಡ್ ಸರಿಯಾಗಿ ಕೇಳಾಗ್ತೈತಿ ಇಲ್ಲ. ಹುಡುಗರೆಲ್ಲರೂ ಬಿಗ್ ಬಾಸ್ ನೋಡ್ಕೋತ ಕುಂತಾರ. ಇವತ್ತು ಗ್ರ್ಯಾಂಡ್ ಓಪನಿಂಗ್ ಅದ ಬಿಗ್ ಬಾಸ್ದು. ಸಂಡೇ ವ್ಲಾಗ್ ಗುರುವಾರದ್ದು ಇವತ್ತು ನಾ ಅಪ್ಲೋಡ್ ಮಾಡೀನಿ. ನನಗೆ ಟೈಮೇ ಸಿಗಲಿಲ್ಲ ಎಡಿಟ್ ಮಾಡೋಕೆ, ಸ್ವಲ್ಪ ಲೇಟ್ ಆಗೈತಿ. ಎಲ್ಲರೂ ನೋಡಿ ಸಪೋರ್ಟ್ ಮಾಡ್ತೀರಿ ಅಂತ ಅಂದ್ಕೊಂಡಿನಿ. ಹಾಗೆ ನಾ ಮೊದಲೇ ಒಂದು ಫ್ರಾಕ್ ಕಟ್ಟಿಂಗ್ ವಿಡಿಯೋ ನಿಮಗೆ ತೋರಿಸಿದ್ದೆ, ಯಾವ ರೀತಿ ನಾನು ಸ್ಟಿಚಿಂಗ್ ವಿಡಿಯೋ ಮಾಡ್ತೀನಿ ಅಂತ ಹೇಳಿ. ಇವತ್ತು ಅದನ್ನು ಕಂಟಿನ್ಯೂ ಮಾಡ್ತೀನಿ. ಸ್ಟಿಚಿಂಗ್ ನಿನ್ನೆ ಒಂದಿಷ್ಟು ಅರ್ಧ ಮುಗಿಸೀನಿ, ಇವತ್ತು ಇನ್ನೊಂದು ಅರ್ಧ ಮಾಡಬೇಕು. ನೋಡ್ರಿ, ಇದು ಅರ್ಧ ಹೊಲ್ದಿಟ್ಟೀನಿ. ಒಮ್ಮೆ ಸ್ಟಿಚ್ ಮಾಡೋಕ್ಕಾಗಲ್ಲ, ಒಮ್ಮೆ ಅರ್ಧ ಒಮ್ಮೆ ಅರ್ಧ ಟೈಮ್ ಸಿಕ್ಕಾಗ ಸ್ಟಿಚ್ ಮಾಡ್ತಿರ್ತೀನಿ. ಎಷ್ಟು ನಾನು ಡೇ ಟೈಮ್ನಾಗ ಟ್ರೈ ಮಾಡಿದೆ, ಇವತ್ತು ಫುಲ್ ಸುಸ್ತಾಗಿ ಮಕ್ಕೊಂಡಿದ್ದೆ ಒಂದು ತಾಸು. ಒಂದು ಸ್ವಲ್ಪ ನಾವು ಡಿಲೇ ಮಾಡಿದ್ವಲ್ಲ, ಒಮ್ಮೆ ನೈಟಿಗೆ ಬೀಳ್ತೈತಿ, ನನ್ನ ರಾತ್ರಿನೇ ಬೀಳ್ತೈತಿ ಹೊಲಿಯೋದು. ನನಗೆ ಎಲ್ಲ ರೆಡಿ ಮಾಡಿ ಇಟ್ಟೀನಿ. ಈಗ ಹೊಲಿಲಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಆದ್ರೆ ಒಂದು ರೌಂಡ್ ಹುಡುಗರು ಏನು ಮಾಡಕತ್ತಾರ ನಿಮಗೆ ತೋರಿಸಿ ನಾನು ಸ್ಟಿಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಹುಡುಗರು ಏನು ಮಾಡಾಕ್ತಾರ ತೋರಿಸ್ತೀನಿ. ಆದ್ರೆ ಟಿವಿದು ಕಾಪಿರೈಟ್ ಬರ್ತದಂತ ಹೇಳಿ ನಾನು ಟಿವಿ ಕಡೆ ತೋರಿಸಿರಲ್ಲ, ತೋರಿಸ್ತೀನಿ ಏನು ಮಾಡಾಕ್ತಾರಂತ ಹೇಳಿ. ಇದು ಫಸ್ಟ್ ಟೈಮ್ ನಾ ಈ ರೀತಿ ಕ್ಯಾಮ್ರಾದ ಮುಂದೆ ಮಾತಾಡಕತ್ತಿದ್ದು. ನನಗೆ ಒಂಥರ ಬೇರೆ ಥರನೇ ಫೀಲ್ ಆಗ್ತೈತಿ, ಯಾಕಂದ್ರೆ ಬ್ಯಾಕ್ ಸೌಂಡೇ ಕೊಡ್ತಿರ್ತೀನಿ ನಾ ಆಲ್ಮೋಸ್ಟ್. ಇವತ್ತು ಫಸ್ಟ್ ಟೈಮ್ ಈ ರೀತಿ ಸೌಂಡ್ ಕೊಡಕತ್ತಿದ್ದು. ಇದು ನೋಡ್ರಿ, ನನ್ನ ಸ್ಟಿಚಿಂಗ್ದೆಲ್ಲ ಸಾಮಾನುಗಳು, ಇದು ಸ್ಟಿಚಿಂಗ್ದು ಕಸ್ಟಮರ್ದೆಲ್ಲ ಈ ರೀತಿ ನಮ್ಮೂ ಒಂದು ಸ್ವಲ್ಪ ಅದಾವು, ಕಸ್ಟಮರ್ದು ಅದಾವು. ಇವಿಷ್ಟೆಲ್ಲ ಆಲ್ಟ್ರೇಷನ್ ಅದಾವು, ಪಿಕೋ ಫಾಲ್ ಐತಿ, ಮತ್ತು ಬ್ಲೌಸ್ಗಳು ಒಂದಿಷ್ಟು ಹೊಲ್ದಿದ್ದು ಕೈ ಹೊಲಿಗೆ ಹಾಕೋವದಾವು.
ಆಮೇಲೆ ನಿನ್ನೆ ಒಂದಿಷ್ಟು ಬಂದವ್ರಿ, ನಿನ್ನೆ ಶನಿವಾರದ ವ್ಲಾಗ್ನಾಗ ಬರ್ತೈತೆ ನೋಡು, ಅದ್ರೊಳಗೆ ಒಂದಿಷ್ಟು ಸ್ಟಿಚಿಂಗ್ದು ನಮ್ಮ ಫ್ರೆಂಡ್ ಎಲ್ಲ ಸ್ಟಿಚಿಂಗ್ ತಂದು ಕೊಟ್ಟಾರ. ಹಬ್ಬ ಸ್ಟಾರ್ಟ್ ಅಲ್ರಿ ಈಗ, ಡ್ರೆಸ್ಗಳೇ ಭಾಳ ಸ್ಟಿಚ್ ಮಾಡಿಸ್ತಾರೆ ನನ್ನ ಕಡೆ. ಬ್ಲೌಸ್ಗಿಂತಲೂ ಹೆಚ್ಚು ಲೆಹಂಗಾ ಬ್ಲೌಸ ಮತ್ತು ಫ್ರಾಕ್ಗಳು, ಲಾಂಗ್ ಫ್ರಾಕ್ಗಳು, ಸ್ಯಾರಿ ಒಳಗೆ ಲಾಂಗ್ ಫ್ರಾಕ್ಗಳು ಇವೇ ಭಾಳ ಸ್ಟಿಚ್ ಮಾಡಿಸ್ತಾರೆ. ಮೊನ್ನೆ ಕುಚ್ಚು ವಿಡಿಯೋನು ತೋರಿಸೀನಿ. ಸಿಂಪಲ್ಲಾಗಿ ಕುಚ್ಚು ಹಾಕ್ತೀನಿ, ನನಗೆ ಹಿಂಗೆ ಇದು ಬರಲ್ಲ, ಸುಜನ್ಲೆ ಹಾಕಕ್ಕೆ ಅದು ಜಾಸ್ತಿ ಬರಂಗಿಲ್ಲ, ಸಿಂಪಲ್ ಕುಚ್ಚು ಹಾಕ್ತೀನಿ. ಈ ಡ್ರೆಸ್ ನಾಳೆ ಸೋಮವಾರ ಅಥವಾ ಮಂಗಳವಾರ ಇದ್ರದ್ದು ವಿಡಿಯೋ Ladies craze ಚಾನಲ್ ಒಳಗೆ ಅಪ್ಲೋಡ್ ಮಾಡ್ತೀನಿ. ಆಲ್ರೆಡಿ ಕಟಿಂಗ್ ವಿಡಿಯೋನೇ ಹಾಕಿ ಭಾಳ ದಿವಸ ಆಯಿತು, ಸ್ಟಿಚಿಂಗ್ ಸ್ವಲ್ಪ ಡಿಲೇ ಆಯಿತು ಮನೆ ಕೆಲಸದೊಳಗೆ. ಮನೆಯೆಲ್ಲ ಕ್ಲೀನ್ ಮಾಡ್ಕೊಳ್ಳೋದ್ರೊಳಗನೆ ಟೈಮ್ ಹೋಗಿರ್ತೈತಿ. ಬಟ್ಟೆ ಆ ಕಡೆ ಈ ಕಡೆ ಆಗಿದ್ದು ಅಂದ್ರೆ ಅದನ್ನು ಸಮಾಧಾನ ಇರಲ್ಲ. ಇದೆಲ್ಲ ಫುಲ್ ರ್ಯಾಕ್ ತುಂಬಿಟ್ಟಿತ್ರಿ, ಈಗನೂ ತುಂಬಿದ್ದೆ ಅದ, ಇನ್ನೂ ಸ್ವಲ್ಪ ಕಡಿಮೆ ಆಗ್ಯಾವು. ಒಳಗಿಂದೆಲ್ಲ ಕಬೋರ್ಡ್ ಕ್ಲೀನ್ ಮಾಡೋದು ನಿಮಗೆಲ್ಲ ತೋರಿಸೀನಿ ನಾನು. ಮತ್ತು ನೋಡ್ರಿ, ಎಲ್ಲ ಕ್ಲೀನ್ ಇಟ್ರು ಮತ್ತು ಹುಡುಗರು ಏನಾರ ಕಾರ್ಬಾರ್ ಮಾಡಿರ್ತಾರೆ. ಈಗ ನಾನು ಆಮೇಲೆ ಸ್ಟಿಚ್ ಮಾಡಿ ಫ್ರಾಕ್ ಸ್ಟಿಚ್ ಮಾಡೋದು ನಿಮಗೆ ಸ್ವಲ್ಪ ತೋರಿಸ್ತೀನಿ, ಜಾಸ್ತಿ ಇಲ್ಲ. ಹುಡುಗರು ಏನು ಮಾಡಾಕ್ತಾರೆ ನೋಡೋಣ ನಡ್ರಿ, ತೋರಿಸ್ತೀನಿ. ಇವತ್ತು ಸಂಡೇ ಬಿಗ್ ಬಾಸ್ ನೋಡಾಕ್ತಾರೆ. 6 ಗಂಟೆಗೆ ಸ್ಟಾರ್ಟ್ ಆಗಿದ್ದು ಇವತ್ತು 11ರ ತನಕ ಐತಿ ಬಿಗ್ ಬಾಸ್. ನೋಡ್ಕೋತ ಕೂಡೋರಿಗೆ ಅವರು. ಸ್ಟಾರ್ಟ್ ಮಾಡಾಕತ್ತೀನಿ ಹೊಲಿಲಕ್ಕ. 8 ಗಂಟೆ ಆಗೈತಿ, 8.
ಹತ್ತಾಯ್ತು ಟೈಮ. ಇದು front part, back part, top part ಮುಗ್ದೈತಿ. ಇದು ಟಾಪ್ ಪಾರ್ಟ್. ಇನ್ನು ಸ್ಕರ್ಟ್ ಪಾರ್ಟ್ನ ರೆಡಿ ಮಾಡಿ ಇಟ್ಕೊಂಡಿನಿ, ಕೆಳಗಡೆ ಪ್ಲೇಟ್ಸ್ ಮಾಡಿ. ಸ್ಲೀವ್ಸ್ ಒಂದು ಸೆಪ್ರೇಟ್ ವಿಡಿಯೋ ಮಾಡಬೇಕು. ಮೊದಲು ಇದನ್ನು ಮುಗಿಸಿ ಆಮೇಲೆ ಸ್ಲೀವ್ಸ್ ವಿಡಿಯೋ ಮಾಡ್ತೀನಿ. ಪಫ್ ಸ್ಲೀವ್ಸ್ ಅದ ಇದು ಡ್ರೆಸ್ಸಿಂದು. ಒಂದೇ ವಿಡಿಯೋನಾಗ ಅಂದ್ರೆ ಫುಲ್ ಲೆಂದಿ ಆಯ್ತಂದ್ರೆ ನೋಡಕ್ಕೆ ಬೇಜಾರಾಗ್ತೈತಿ ಎಲ್ಲರಿಗೂ. ಭಾಳ ವಿಡಿಯೋಗಳು ಲೆಂದಿ ಆದವು ಅಂದ್ರೆ ನೋಡೋರಿಗೆ ಬೇಜಾರಾಗ್ತೈತಿ. ಅದ್ರ ಸಲುವಾಗಿ ಸ್ಲೀವ್ಸ್ ಸ್ವಲ್ಪ ಸಪ್ರೇಟ್ ಮಾಡಿ ತೋರಿಸ್ತೀನಿ. ಈ ವಿಡಿಯೋ ನೋಡಬೇಕು ಅಂದ್ರೆ ನೀವು Ladies craze ಚಾನಲ್ಗೆ ಹೋಗಿ ನೋಡ್ಬೇಕಾಗ್ತೈತಿ.
ಸ್ಟಿಚಿಂಗ್ ಒಳಗೆ ಕನ್ನಡ ಮತ್ತು ಹಿಂದಿ ಎರಡೂ ಲ್ಯಾಂಗ್ವೇಜಸ್ಗಳಲ್ಲೂ ಸಪ್ರೇಟ್ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿರ್ತೀನಿ.
ವಿಡಿಯೋ ಮಾಡಾಕತ್ತಿದ್ದೆ, ಮೊಬೈಲ್ನಾಗ ಬ್ಯಾಟ್ರಿ ಲೋ ಐತಿ, ಅದು ಸ್ವಲ್ಪ ಚಾರ್ಜ್ ಆಗತನ ಒಂದು 10-15 ನಿಮಿಷ. ಅದಕ್ಕೆ ಒಂದು ಸ್ಯಾರಿ ಒಂದೆರಡು ಸೀರೆ ಪಿಕೋ ಫಾಲ್ ಅದಾವ್ರಿ, ಅದನ್ನು ಮುಗಿಸಿದ್ರೆ ಆಯ್ತು ಅಂತ ಹೇಳಿ ಅದು ಚಾರ್ಜ್ ಆಗತನ ಏನಾರ ಮಾಡಬೇಕಲ್ಲ, ಅದ್ರ ಸಲುವಾಗಿ ಪಿಕೋ ಫಾಲ್ ಮಾಡಾಕ್ತೀನಿ. ರೆಡಿ ಮಾಡಿ ಇಟ್ಟಿದ್ದೆ, ಫಾಲ್ ಹಚ್ಚಿಟ್ಟೀನಿ ಸ್ಯಾರಿದು, ಕೈ ಹೊಲಿಗೆ ಹಾಕಬೇಕು. ಎಷ್ಟು ಆಗ್ತದಷ್ಟು ಹಾಕಿದ್ರೆ ಆಯ್ತು. ಈಗ ಚಾರ್ಜ್ ಆಗತನ ಇದೊಂದು ಫಾಲ್ ಮುಗೀತದಂತ ಅನ್ಕೋತೀನಿ.
ಮೊಬೈಲ್ ಚಾರ್ಜ್ ಆಗೋದ್ರೊಳಗೆ ಫಾಲ್ ಹಚ್ಚೋದು ಮುಗೀತು ನೋಡ್ರಿ ಒಂದು. ಈಗ 9:15 ಹಂಗೆ ಆಗೈತಿ. 10ರ ತನಕ ಸ್ಟಿಚ್ ಮಾಡ್ತೀನಿ. ಅದಾದಮೇಲೆ ಸ್ವಲ್ಪ ಅಡ್ಗೆನೂ ಮಾಡೋದೈತಿ, ಪಲ್ಯದು ಮಾಡೋದೈತಿ, ಹೋಗ್ಬೇಕು ಕೆಳಗಡೆ. ಈಗ ಸ್ಟಿಚಿಂಗ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀನಿ. ಟಾಪ್ ಪಾರ್ಟನ್ನು ಸ್ಟಿಚ್ ಮಾಡೀನಿ. ಇನ್ನು ಟಾಪ್ ಪಾರ್ಟ್ ಕೆಳಗಡೆಗೆ ನಾನು ಸ್ಕರ್ಟ್ ಪಾರ್ಟನ್ನು ಅಷ್ಟೇ ಸ್ಟಿಚ್ ಮಾಡೋದೈತಿ. ಇವತ್ತು ಅಷ್ಟೇ ಆಗ್ತೈತಿ, ಜಾಸ್ತಿ ಆಗಂಗಿಲ್ಲ. ಸ್ಲೀವ್ಸ್ನ ಸ್ಟಿಚಿಂಗನ್ನು ನಾಳೆ ಮಾಡ್ಕೋತೀನಿ. ಈ ರೀತಿ ಮನೆ ಕೆಲಸ ಮತ್ತು ಸ್ಟಿಚಿಂಗ್ ಎರಡೂ ಮಾಡೋದ್ರೊಳಗನೆ ಟೈಮ್ ಆಗಿಬಿಡ್ತೈತಿ ನೋಡಿರಿ. ವಿಡಿಯೋ ಮಾಡೋಕ್ಕಾದ್ರೆ ಹೆಚ್ಚಿಗೆ ಟೈಮ್ ಬೇಕು. ಬರೀ ಸ್ಟಿಚಿಂಗ್ ಆದ್ರೆ ಇಷ್ಟೊತ್ತಿಗೆ ಫ್ರಾಕ್ ಮುಗಿದು ಹೋಗಿರ್ತಿತ್ತು. ಅದ್ರ ಜೊತೆಗೆ ವಿಡಿಯೋ ಮಾಡಬೇಕಲ್ಲ, ಹಿಂಗಾಗಿ ಸ್ವಲ್ಪ ಟೈಮ್ ಜಾಸ್ತಿ ಹಿಡಿತೈತಿ. ಯೂಟ್ಯೂಬ್ ಚಾನಲ್ಗಳಿಗೆ ವಿಡಿಯೋ ಮಾಡೋದು ಅಷ್ಟು ಈಸಿ ಅಲ್ಲ. ಎಲ್ಲನೂ ನಾವು ಕರೆಕ್ಟಾಗಿ ತೋರಿಸ್ಬೇಕಾಗ್ತೈತಿ. ಎಕಡ್ರ ಕ್ಯಾಮ್ರಾ ಇಟ್ಟು ಏನಾರ ತೋರಿಸಿದ್ರೆ ನಡೆಯಲ್ಲ. ಕರೆಕ್ಟಾಗಿ ನಾವು ಏನು ತೋರಿಸ್ಬೇಕು ಅಂದ್ಕೊಂಡಿವಿ ಅದು ಕ್ಯಾಮ್ರಾ ಒಳಗೆ ಕ್ಯಾಚ್ ಆದ್ರೇ ಸಮಾಧಾನ ಇರ್ತೈತ್ರಿ. ಒಂದು ಸ್ವಲ್ಪ ಮಿಸ್ ಆದ್ರೂ ಕೂಡ ಪೂರ್ತಿ ವಿಡಿಯೋ ಮಾಡೋಕೆ ಅಪ್ಸೆಟ್ ಆದಂಗೆ ಆಗಿಬಿಡ್ತೈತಿ ಮನ್ಸು. ಭಾಳ ಮೆಹನತ್ ಮಾಡ್ಬೇಕಾಗ್ತೈತಿ ಇದ್ರ ಸಲುವಾಗ್ನು. ಮತ್ತು ಒಂದೆರಡು ತಾಸ್ನಾಗ ಈ ಫ್ರಾಕ್ ಮುಗಿಯೋದು 3ರಿಂದ 4 ದಿವ್ಸ ತೊಗೊಂಡೈತಿ. ಒಂದು ದಿವ್ಸ ಕಟ್ ಮಾಡೋದಾಗಿರ್ಬೋದು, ಒಂದು ದಿವ್ಸ ಸ್ಟಿಚ್ ಅರ್ಧ ಸ್ಟಿಚ್ ಮಾಡೋದು, ಇನ್ನೊಂದು ದಿವ್ಸ ಅರ್ಧ, ಮತ್ತೊಂದು ದಿವಸ ಸ್ಲೀವ್ಸ್. ಈ ರೀತಿ 3ರಿಂದ 4 ದಿವಸ ಈ ಫ್ರಾಕ್ ನನಗೆ ಟೈಮ್ ತೊಗೊತೈತಿ. ಈ ವಿಡಿಯೋ ನೋಡಿದಾದ್ಮೇಲೆ ನಿಮಗೆ ಒಂದು ವಿಡಿಯೋ ಮಾಡೋದ್ರ ಹಿಂದೆ ಎಷ್ಟು ಕೆಲಸ ಇರ್ತದಂತ ಗೊತ್ತಾಗ್ತಿರಬೇಕು. ಒಂದು ಸರ್ತಿ ಮಷಿನ್ ಮೇಲೆ ಯಾವ ರೀತಿ ಸ್ಟಿಚ್ ಮಾಡಬೇಕು ಅನ್ನೋದನ್ನು ತೋರಿಸ್ಬೇಕಾಗ್ತೈತಿ. ಮತ್ತು ಅದನ್ನು ತೆಗೆದು ಮತ್ತು ಕೆಳಗಿಟ್ಟು ಯಾವ ರೀತಿ ಕಟ್ ಮಾಡ್ಕೋಬೇಕು, ಸೈಡಲ್ಲಿ ಯಾವ ರೀತಿ ಸ್ಟಿಚ್ ಮಾಡ್ಕೋಬೇಕು ಮತ್ತು ಪ್ಲೇಟ್ಸ್ಗಳನ್ನು ಯಾವ ರೀತಿ ಮಾಡ್ಕೋಬೇಕು, ಇದನ್ನೆಲ್ಲ ನಾವು ಒಂದೊಂದಾಗಿ ತೋರಿಸ್ಕೊತ ಹೋಗಬೇಕು ಸ್ಟೆಪ್ ಬೈ ಸ್ಟೆಪ್ಪಾಗಿ. ಆ ವಿಡಿಯೋನೂ ಹಾಗೆ ಬರಬೇಕು, ಎಡಿಟ್ ಮಾಡೋದು ಹಾಗೆ ಬರಬೇಕು. ಈ ರೀತಿ ನಾವು ಸ್ಟಿಚ್ ಮಾಡಬೇಕಾಗ್ತತಿ. ಇವತ್ತು ಬರೀ ಸ್ಕರ್ಟ್ ಪಾರ್ಟ್ದು ಲೈನಿಂಗ ಮತ್ತು ಮೇನ್ ಫ್ಯಾಬ್ರಿಕ್ ಜೋಡ್ಸೋದಾಗೈತ್ರಿ. ಮತ್ತು ಕೆಳಗೆ ಡಬಲ್ ಬಾರ್ಡ್ರ್ ಮಾಡ್ಕೊಳ್ಳೋದಿತ್ತು, ಅದನ್ನು ಸ್ಟಿಚ್ ಮಾಡ್ಕೊಳ್ಳೋದಾಗೈತಿ. ಅದನ್ನೆಲ್ಲ ಪೂರ್ತಿ ಡಿಟೇಲಾಗಿ ತೋರ್ಸೋಕ್ಕಾಗಲ್ಲ. ಅದೇ ಸ್ಟಿಚಿಂಗ್ ಚಾನಲ್ ಒಳಗೆ ಜೋಡ್ಸೋದು ಒಂದು ಪಾರ್ಟನ್ನು ತೋರಿಸಿರ್ತೀನಿ, ಇನ್ನೊಂದು ಪಾರ್ಟನ್ನು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಮತ್ತು ಬಾರ್ಡ್ರನ್ನು ಕೂಡ ಅಟ್ಯಾಚ್ ಮಾಡ್ಕೊಳ್ಳೋದು ಒಂದು ಯಾವುದಾದ್ರೂ ಪಾರ್ಟಿಗೆ ಅಟ್ಯಾಚ್ ಮಾಡಿ ತೋರಿಸಿರ್ತೀನಿ. ಈ ರೀತಿ ಸ್ವಲ್ಪ ಟೈಮ್ ಸೇವ್ ಮಾಡಿಕೊಂಡು ನಾವು ತೋರಿಸ್ಬೇಕಾಗ್ತೈತಿ ನೋಡಿರಿ. ಈ ರೀತಿ ಸ್ಕರ್ಟ್ ಪಾರ್ಟಿಗೆ ಪ್ಲೇಟ್ಸ್ ಮಾಡ್ಕೊಂಡು ನಾನು.
ಅದನ್ನೆಲ್ಲ ಮುಗಿಸಿ ಕೆಳಗೆ ಬರುವಷ್ಟಿಗೆ ಪಲ್ಯ ಮಾಡಬೇಕಾಗಿತ್ತು. ಚಪಾತಿ ನಡ್ದವು, ಹುಡುಗರೆಲ್ಲ ಬಿಗ್ ಬಾಸ್ ನೋಡ್ಕೋತ ಕುಂತಾರ. ಅಕ್ಷು ಮನ್ಕೊಂಡಾಳ ಅಲ್ಲಿ ಬಿಗ್ ಬಾಸ್ ನೋಡ್ಕೋತ. ಪಲ್ಯ ರೆಡಿ ಆಗತೈತಿ, ಚಪಾತಿ ಮಾಡಾಕತ್ತಾರ. ಮೊಳಕೆ ಕಾಳು ಪಲ್ಯ ರೆಡಿ ಆಗನ ಎಲ್ಲರೂ ಊಟ ಮಾಡ್ತಾರ. ಈಗ 10:30 10:45 ಆಗೈತ್ರಿ ಟೈಮ. ಅಷ್ಟೇ ಸ್ಟಿಚ್ ಮಾಡೋಷ್ಟ್ರಿಗೇ ಒಂದು ತಾಸು ಮ್ಯಾಲೆ ಹಿಡಿತು ನೋಡ್ರಿ. ಫಾಲ್ ಹಚ್ಕೊಂಡು ನಾನು 9:15ಕ್ಕೆ ಹಂಗೆ ಸ್ಟಾರ್ಟ್ ಮಾಡೀನಿ, 10:15ಕ್ಕೆ ಮುಗ್ದೈತೆ ನಂದು ಅದಿಷ್ಟೇ ಸ್ಟಿಚ್ ಮಾಡೋದು. ಅದನ್ನೆಲ್ಲ ಸೈಡಿಗೆ ಇಟ್ಟು ಬರೋತನ 10:30 ಆಗೈತೆ ಕೆಳಗೆ. ಈಗ ಪಲ್ಯ ಮಾಡಿ ಎಲ್ಲರೂ ಉಣ್ಣೋತನ 11, 11:30 ಆಗ್ತೈತ್ರಿ. ಇನ್ನು ಶಾಪಿಂದ ಬಂದಿಲ್ಲ, ಅವರಿಗೂ ಊಟ ಕೊಟ್ಟು ನಾವೆಲ್ಲ ಹತ್ತಿಟ್ಟು ಮನ್ಕೋಬೇಕಾದ್ರೆ ಕರೆಕ್ಟ್ 12, 12:15 ಆಗ್ತೈತಿ. ಇದು ಪಲ್ಯ ವಿಡಿಯೋ ಮಾಡ್ಬೇಕಂತಂದ್ರೆ ಪೂರ್ತಿ ಅಡ್ಗೆ ಮನೆಯೆಲ್ಲ ಹುಡುಗರೆಲ್ಲ ಓಡಾಡಕತ್ತಿದ್ರು. ಹಿಂಗಾಗಿ ಕ್ಯಾಮ್ರಾ ಸ್ಟ್ಯಾಂಡ್ ಇಡ್ಲಾರ್ದೇ ಹಾಗೆ ಫ್ರಂಟ್ ಕ್ಯಾಮ್ರಾ ಆನ್ ಮಾಡಿ ಈ ರೀತಿ ನಾನು ತೋರ್ಸಾಕತ್ತೀನಿ. ಪಲ್ಯ ಈಗ ಪೂರ್ತಿ ರೆಡಿ ಆಗೈತಿ. ಇನ್ನು ಊಟಕ್ಕೆ ಕೊಡ್ಬೇಕು ಎಲ್ಲರಿಗೆ. ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಹಾಕೊಂಡ್ವಿ ಅಂತಂದ್ರೆ ಪೂರ್ತಿ ಪಲ್ಯ ರೆಡಿ ಆಯಿತು. ಬಿಸಿ ಬಿಸಿ ಚಪಾತಿ, ಮೊಳಕೆ ಕಾಳು ಪಲ್ಯ, ಅನ್ನ ಸಾರು ಬೆಳೆ ಮಧ್ಯಾಹ್ನದೇ ಇತ್ತು, ಅದನ್ನೇ ಉಣ್ತಾರ. ಈಗ ಬಿಸಿ ಚಪಾತಿ, ಬಿಸಿ ಪಲ್ಯ ರೆಡಿ ಆಗೈತಿ. ಈ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮ್ಲಿ ಜೊತೆ ಈ ವಿಡಿಯೋವನ್ನು ಶೇರ್ ಮಾಡ್ಕೊರಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳ ನೋಟಿಫಿಕೇಷನ್ ನಿಮ್ಮ ಮೊಬೈಲ್ಗೆ ಬರ್ತೈತಿ. ನೋಡಿರಿ, ನಮ್ಮದು ಕಲರ್ಫುಲ್ ಮೊಳಕೆ ಕಾಳು ಪಲ್ಯ ರೆಡಿ ಆಗೈತಿ. ಎಲ್ಲರೂ ಊಟ ಮಾಡೋಣ ಬರ್ರಿ. ಈ ವಿಡಿಯೋ ನೋಡಿ ನಿಮ್ಗೇನು ಅನ್ನಿಸ್ತು ಅಂಥೇಳಿ ಕಮೆಂಟ್ ಸೆಕ್ಷನ್ ಒಳಗೆ ತಿಳಿಸ್ರಿ. ಈ ವಿಡಿಯೋವನ್ನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದು ರಾತ್ರಿ 8ರಿಂದ 12ರವರೆಗೆ ನಂದು ರೊಟೀನ್ ಏನಿರ್ತೈತಿ ಅನ್ನೋದನ್ನು ಇವತ್ತು ತೋರಿಸ್ಕೊಟ್ಟಿನಿ. ಮತ್ತು ಇವತ್ತು ಸಂಡೇ ಐತಿ, ಬಿಗ್ ಬಾಸ್ ಇವತ್ತು ಸ್ಟಾರ್ಟ್ ಆಗೈತೆ ನೋಡ್ರಿ. ಸಂಡೇ ತಾರೀಕು 29 ಆಗಸ್ಟ್ 2024. ಮತ್ತು ಮುಂದಿನ ವ್ಲಾಗ್ನಾಗ ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ ನಮಸ್ಕಾರ.